ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನೀವೇನಾದರೂ ಈ ವಿಡಿಯೋ ನೋಡ್ತಾ ಇರೋ ತುಂಬ ಅಂದ್ರೆ ತುಂಬ ನಿಮ್ಮ ಲೈಫ್ನಲ್ಲಿ ಯಾವ ರೀತಿ ನೀವು ಚೇಂಜಸ್ ಅನ್ನ ಕಾಣಬಹುದು, ಅದೇ ರೀತಿ ಅಚೀವ್ಮೆಂಟ್ ಮಾಡಬೇಕು ಅಂದ್ರೆ ಈ ಕೆಲವೊಂದು ಪಾಯಿಂಟ್ಸು, ಈ ಕೆಲವೊಂದು 5 ಟ್ರಿಕ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕು, ಅರ್ಥ ಆಯ್ತಾ? ಇದು ಈ ಪಾಯಿಂಟ್ಸ್ಗಳಾಗಿರ್ಬೋದು, ಈ ಒಂದು ನಾನು ಏನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನೋ ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಿರುವಾದ ಒಂದು ಕೆಲವೊಂದು ಮಾಹಿತಿಗಳಾಗಿರ್ತವೆ, ಅರ್ಥ ಆಯ್ತಾ? ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನೀವೇನಾದರೂ ಸ್ಟೂಡೆಂಟ್ಸ್ಗಳಾಗಿದ್ರೆ, ಏನಾದರೂ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಬೇಕು ಅನ್ಕೊಂಡಿದ್ರೆ, ಅಟ್ಲೀಸ್ಟ್ ಏನಾದರೂ ಬಿಸ್ನೆಸ್ ಮಾಡ್ತಿದ್ರೆ, ಏನಾದರೂ ಕೆಲಸ ಹುಡುಕ್ತಿದ್ರೆ ಅಂಥವ್ರಿಗೆಲ್ಲ ತುಂಬ ಅಂದ್ರೆ ತುಂಬ ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋನ ಯಾರೂ ಸಹ ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ಬನ್ನಿ ಗೈಸ್, ಈ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನೀವೇನಾದರೂ ಜೀವನದಲ್ಲಿ ಲೈಫ್ನಲ್ಲಿ ಕಿತ್ತಿ ದಬಾಕ್ಬೇಕು, ಏನಾದರೂ ನಾಟಿ ಹಾಕ್ಬೇಕು ಅಂದ್ರೆ ದಯವಿಟ್ಟು ಈ ಒಂದು ಪಾಯಿಂಟ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕು, ಅರ್ಥ ಆಯ್ತಾ? ಯಾಕೆಂದ್ರೆ ನಾವು ಬದುಕಿರೋ ಸುಮಾರು ಮಿನಿಮಮ್ ಅಂದ್ರು 50 ವರ್ಷ ಬದುಕಿರ್ತೀವೋ, 60 ವರ್ಷ ಬದುಕಿರ್ತೀವೋ, 20 ವರ್ಷ ಬದುಕಿರ್ತೀವೋ ಅದು ಗೊತ್ತಿಲ್ಲ, ಅರ್ಥ ಆಯ್ತಾ? ಈಗಿರುವಂತ ಒಂದು ಕ್ಷಣ ನೆಕ್ಸ್ಟ್ ಮಿನಿಟ್ ನಾವ್ ಇರ್ತೀವೋ ಇಲ್ವೋ ಅನ್ನೋದೇ ನಮ್ಗೆ ಗ್ಯಾರಂಟಿ ಇರೋದಿಲ್ಲ, ಅರ್ಥ ಆಯ್ತಾ? ಆ ತರ ಬದುಕಬೇಕು ಅಂದ್ರೆ ನಮ್ಮ ಮನಸ್ಥಿತಿ ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ನಮ್ಮ ದೇಹ ಚೆನ್ನಾಗಿರ್ಬೇಕು, ಅರ್ಥ ಆಯ್ತಾ? ಅದೇ ರೀತಿ ನಾವು ಯಾವ ರೀತಿ ಒಂದು ಕೆಲವೊಂದು ಅಚೀವ್ಮೆಂಟ್ ಮಾಡಬೇಕು ಅಂದ್ರೆ ಯಾವ ರೀತಿ ಪಾಯಿಂಟ್ಸ್ಗಳನ್ನ ನಾವು ಅನುಸರಣೆ ಮಾಡಬೇಕು, ಏನೆಲ್ಲ ಒಂದು ಮಾಡಿದ್ರೆ ಎಲ್ಲ ಮಾಡಬೇಕು, ಅರ್ಥ ಆಯ್ತಾ? ಅದರಲ್ಲಿ ಈ ಪಾಯಿಂಟ್ಸ್ಗಳು ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ, ಅರ್ಥ ಆಯ್ತಾ? ಸ್ನೇಹಿತರೆ, ಮೊದಲನೇದಾಗಿ ನೀವೇನಾದ್ರೂ ಅಚೀವ್ಮೆಂಟ್ ಮಾಡಬೇಕು ಅಂದ್ರೆ ಮೊದಲನೇದಾಗಿ first point very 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 important, ಭಯ ಪಡಬಾರ್ದು, ಅರ್ಥ ಆಯ್ತಾ? ಯಾವುದಕ್ಕೆ ಆಗ್ಲಿ ಜಗ್ಗಬಾರ್ದು, ಕುಗ್ಗಬಾರ್ದು, ಭಯ ಪಡಲೇಬಾರ್ದು. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ನೀವೇನಾದ್ರೂ ಭಯ ಪಟ್ರೆ, ಅರ್ಥ ಆಯ್ತಾ, ನೀವೇನಾದ್ರೂ ಭಯ ಪಟ್ರೆ ಮುಂದಿನ ದಾರಿಗಳೆಲ್ಲ ಫುಲ್ ಬ್ಲಾಂಕ್ ಆಗುತ್ತೆ, ಏನೂ ಸಹ ಕಾಣಿಸೋದಿಲ್ಲ, ದಾರಿನೇ ಇಲ್ವೇನೋ ಅಂತ ನಿಮಗೆ ಫೀಲ್ ಆಗುತ್ತೆ, ಅರ್ಥ ಆಯ್ತಾ? ಒಂದೊಂದು ಸಮಸ್ಯೆಗೂ ಒಂದೊಂದು ರೀತಿಯಲ್ಲಿ ಪರಿಹಾರ ಅನ್ನೋದು ಇದ್ದೇ ಇರ್ತದೆ. ಈ ಪರಿಹಾರವನ್ನ ಪಡ್ಕೊಳ್ಬೇಕು, ಕಂಡಿಡ್ಕೊಳ್ಬೇಕು ಅನ್ಕೊಂಡಿದ್ರೆ ದಯವಿಟ್ಟು ಭಯ ಪಡಬೇಡಿ. ಭಯ ಪಟ್ರೆ ಈ ಒಂದು ಪರಿಹಾರನೂ ಸಹ ಸಿಗೋದಿಲ್ಲ. ನಿಮ್ಗೆ ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡೋದು, ಏನಾದ್ರೂ ಕಷ್ಟದಲ್ಲಿದ್ರೆ ಅದಕ್ಕೊಂದು ದಾರಿನೂ ಸಹ ನಿಮ್ಗೆ ಸಿಗೋದಿಲ್ಲ, ಹುಡ್ಕಿದ್ರು ಸಹ ಸಿಗೋದಿಲ್ಲ. ಇದೊಂದು ಮೇಜರ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಆ ಟೈಮ್ನಲ್ಲಿ ನೀವ್ ಏನ್ ಮಾಡ್ಬೇಕು ಅಂದ್ರೆ ತಾಳ್ಮೆಯಿಂದ ಕಾದು ಕೂತು ಭಯ ಪಡದ ಯೋಚನೆ ಮಾಡಿದ್ರೆ ನೂರಾರು ದಾರಿಗಳು ಇರ್ತವೆ. ಇದೊಂದು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಯಾವುದಕ್ಕೂ ಸಹ ಹೊಸ ಕೆಲಸ ಪ್ರಾರಂಭ ಮಾಡೋದಕ್ಕಾಗಿರ್ಬೋದು, ಹೊಸ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡೋದಕ್ಕೆ, ಏನ್ ಬೇಕಾದ್ರೂ ಮಾಡೋದಕ್ಕೆ, ಅಂದ್ರೆ ಒಳ್ಳೆ ಕೆಲಸಗಳಿಗೆ, ಅರ್ಥ ಆಯ್ತಾ, ನೀವ್ ಏನ್ ಬೇಕಾದ್ರೂ ಅಚೀವ್ಮೆಂಟ್ ಮಾಡೋದಕ್ಕೆ ಭಯ ಪಡಬಾರ್ದು. ಇದೊಂದು ದಯವಿಟ್ಟು ಮೈಂಡ್ ಅಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಅದ್ರ ಅದೇ ರೀತಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು, ವೆರಿ ವೆರಿ ಇಂಪಾರ್ಟೆಂಟ್ ಎರಡನೇ ಪಾಯಿಂಟ್ ಯಾವುದು ಅಂದ್ರೆ ನೀವು ಬಿ ಅಲರ್ಟ್ ಆಗಿರ್ಬೇಕು, ಸಿಕ್ಕಾಪಟ್ಟೆ ಅಲರ್ಟ್ ಆಗಿರ್ಬೇಕು, ಎಚ್ಚರಿಕೆಯಿಂದ ಇರಬೇಕು. ಏನಾದ್ರೂ ನೀವು ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ಅಪ್ ಮಾಡ್ತಾ ಇದ್ದೀರಾ ಅಂದ್ರೆ ಮೈನ್ ತುಂಬಾ ಇಲ್ಲಿ ನೀವು ಯೋಚನೆ ಮಾಡಬೇಕಾಗಿರೋದು ಏನಪ್ಪಾ ಅಂದ್ರೆ ನಿಮ್ಮ ಸುತ್ತಮುತ್ತ ಇರುವಂತ ಒಂದು ಜನಗಳ ಏನ್ ಮಾಡ್ತಾರೆ ಅಂದ್ರೆ ತುಳಿಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದೊಂದು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ನೆಗೆಟಿವಿಟಿಯನ್ನು ತುಂಬೋದಕ್ಕೆ ಪ್ರಯತ್ನ ಪಡಬಹುದು. ಅದೇ ರೀತಿ ಇನ್ನು ಕೆಲವೊಂದು ವಿಚಾರಗಳು ಇರ್ತವೆ, ಅರ್ಥ ಆಯ್ತಾ? ನಿಮ್ಗೆ ಗೊತ್ತಿಲ್ಲದೇ ಏನು ಬೇಕಾದರೂ ಮಾಡಬಹುದು. ನೀವೇನಾದರೂ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರಿಗೂ ಸಹ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದೇ ರೀತಿ ಬಿ ಅಲರ್ಟ್ ಆಗಿರಬೇಕು, ತುಂಬ ಎಚ್ಚರಿಕೆಯಿಂದ ಇದ್ದರೆ ತುಂಬ ಒಳ್ಳೆಯದು ಅಂತ ನಾನು ಇಚ್ಛಿಸ್ತಾ ಇದ್ದೀನಿ, ನಾನು ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ? ಇದು ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಏನು ಬೇಕಾದರೂ ಲೈಫ್ನಲ್ಲಿ ಅಚೀವ್ಮೆಂಟ್ ಮಾಡಬೇಕು ಅಂತ ಒಂದು ಕನಸುಗಳು, ಒಂದು ಗೋಲ್ಗಳಿದ್ರೆ ದಯವಿಟ್ಟು ಇದನ್ನು ಫಾಲೋ ಮಾಡಲೇಬೇಕು ನೀವು. ಅದೇ ರೀತಿ ನಿಮ್ಮ ಮನಸ್ಥಿತಿ ಅಷ್ಟೇ, ನಿಮ್ಮ ಪರಿಸ್ಥಿತಿಗಳು, ನಿಮ್ಮ ಮನಸ್ಥಿತಿ ಆಗಿರ್ಬೋದು, ನಿಮ್ಮ ಪರಿಸ್ಥಿತಿ ಆಗಿರ್ಬೋದು, ನಿಮ್ಮ ಹಣದ ವಿಚಾರಗಳಾಗಿರ್ಬೋದು, ಕೆಲವೊಂದು ಯಾರಿಗೂ ಸಹ ಹೇಳ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಎಷ್ಟೇ ಫ್ರೆಂಡ್ಸ್ ಆಗಿದ್ರೆ ಅಥವಾ ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಯಾರ ಹತ್ರನೂ ಸಹ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗ್ಲೇಬಾರ್ದು. ಇದೊಂದು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಮೂರನೇ ಪಾಯಿಂಟ್ ಯಾವುದು ಅಂದರೆ ನಿಮ್ಮ ಮನಸ್ಸಿನ ಮೂಡನ್ನು, ಅರ್ಥ ಆಯ್ತಾ, ನೀವೇ ಕಂಟ್ರೋಲ್ ಮಾಡ್ಕೊಳ್ಳುವಂಥ ಒಂದು ತಾಕತ್ತನ್ನು ಬೆಳೆಸ್ಕೊಳ್ಬೇಕು. ಯಾವ ರೀತಿ ನಿಮ್ಮ ಮನಸ್ಸಿನ ಮೂಡನ್ನು ನೀವೇ ಯಾವ ರೀತಿ ಚೇಂಜ್ ಮಾಡ್ಕೊಳ್ಬಹುದು, ಅದೇ ರೀತಿ ಇದಕ್ಕೆ ಟ್ರಿಕ್ಸ್ಗಳೆಲ್ಲ ಏನೆಲ್ಲ ಒಂದು ಇರಬಹುದು. ಮೇಯ್ನಾಗಿ ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಈಗ ಲವ್ ಫೇಲ್ಯೂರ್ ಆಗಿರ್ತದೆ, ಅರ್ಥ ಆಯ್ತಾ? ಯಾರಿಗೋ ಒಬ್ರಿಗೆ ಲವ್, ನಿಮ್ಮ ಫ್ರೆಂಡ್ಸ್ಗೆ ಅಂತ ತಿಳ್ಕೊಳ್ಳಿ, ಲವ್ ಫೇಲ್ಯೂರ್ ಆಗಿದ್ರೆ ಅವ್ರಿಗೆ ಮನಸ್ಥಿತಿ ಯಾವ ರೀತಿ ಇರ್ತದೆ ಗೊತ್ತಾ? ಸಿಕ್ಕಾಪಟ್ಟೆ ಹದಗೆಟ್ಟೋಗಿರ್ತದೆ, ಡಿಪ್ರೆಷನ್ಗೆ ಹೋಗಿರ್ತಾರೆ, ಯಾವ ಕೆಲಸ ಮಾಡೋದಕ್ಕೂ ಇಷ್ಟ ಇರೋದಿಲ್ಲ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಡಿಪ್ರೆಷನಲ್ಲಿ ಇರ್ತಾರೆ. ಅಂಥವ್ರು ಅವರ ಮನಸ್ಸನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ಕೊಳ್ಬಹುದು ಅಂದ್ರೆ ಮೈನಾಗಿ ಆ ಒಂದು ಸಿಚುವೇಶನ್ಗೆ ಒಂದು ಮೋಟಿವೇಶನ್ ಸಾಂಗ್ ಕೇಳಿದ್ರೆ ನೀವು ಲೈಫ್ನಲ್ಲಿ ಆ ಒಂದು ಡಿಪ್ರೆಷನ್ ಕಡಿಮೆ ಆಗಬಹುದು, ಏನಾದರೂ ಬೇರೆ ಕೆಲಸ ಮಾಡೋದಕ್ಕೆ ಆಸಕ್ತಿ ಬರಬಹುದು, ಅರ್ಥ ಆಯ್ತಾ? ಇದೊಂದು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಪ್ರೇಟ್ ಆಗಿ ಫುಲ್ ಡೀಟೇಲ್ ಆಗಿ ವಿಡಿಯೋ ಮಾಡ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಿಮ್ಗೇನಾದರೂ ನೀವೇನಾದರೂ ಕಾಮೆಂಟ್ ಮಾಡಿದ್ರೆ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂದರೆ ಮಾಡ್ಕೊಡ್ತೀನಿ, ಅರ್ಥ ಆಯ್ತಾ? ಅದರದ್ದೇನೂ ಇಲ್ಲ. ಈ ರೀತಿ ನಿಮ್ಮ ಮನಸ್ಸಿನ ಮೂಡನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಕೈಲಿ ಎಲ್ಲ ಥರದ ಒಂದು ಮೈಂಡ್ ಸೆಟ್, ನಿಮ್ಮ ಮೆಂಟಲಿಟಿ ಮೇಲೆ ಎಲ್ಲಾನು ಸಹ ನಿಮ್ಮ ಕೈಲಿ ಇರ್ತದೆ. ನೀವು ಮನಸ್ಸಿನ ಮೂಡನ್ನು ಚೇಂಜು ಸಹ ಮಾಡ್ಕೊಳ್ಬೋದು, ಡಿಪ್ರೆಷನ್ಗೂ ಹೋಗಿಸ್ಕೊಳ್ಬೋದು, ಅದೇ ರೀತಿ ಹ್ಯಾಪಿಯಾಗೂ ಇರ್ಬೋದು, ಅದೇ ರೀತಿ ತುಂಬ ಇಂಪಾರ್ಟೆಂಟ್ ದುಃಖದಲ್ಲೂ ಸಹ ಇರ್ಬೋದು. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ನಾಲ್ಕನೇ point, hard work very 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 important. ನಿಮ್ಮ ಹತ್ರ ಎಷ್ಟೇ ಟ್ಯಾಲೆಂಟ್ ಇದ್ರು, ಎಷ್ಟೇ ಅದ್ರ ಬಗ್ಗೆ ನಾಲೆಡ್ಜ್ ಇದ್ರು, ಮೇನ್ ಬೇಕಾಗಿರೋದೇನಪ್ಪ ಅಂದ್ರೆ ಹಾರ್ಡ್ ವರ್ಕ್. ಹಾರ್ಡ್ ವರ್ಕ್ ಇಲ್ಲ ಅಂದ್ರೆ ತುಂಬ ಅಂದ್ರೆ ತುಂಬ ಹಿಂದುಳಿಯೋ ಸಾಧ್ಯತೆಗಳು ಹೆಚ್ಚಾಗಿರ್ತದೆ, ಅರ್ಥ ಆಯ್ತಾ? ಸಕ್ಸಸ್ ಅನ್ನೋದು ಬೇಗ ಸಿಗೋದಿಲ್ಲ. ಕಷ್ಟಪಟ್ಟರೆ ಅಲ್ವಾ ಏನು ಬೇಕಾದರೂ ಅಚೀವ್ಮೆಂಟ್ ಮಾಡೋದಕ್ಕೆ ಸಾಧ್ಯ. ಕಷ್ಟನೇ ಪಡಲಿಲ್ಲ ಅಂದ್ರೆ ಏನು ಅಚೀವ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಇರ್ತದೆ? ಎಂಥದ್ದು ಇರೋದಿಲ್ಲ, ಅರ್ಥ ಆಯ್ತಾ? ಇದೊಂದು ದಯವಿಟ್ಟು ಮೈಂಡಲ್ಲಿ ಇಟ್ಕೊಂಡು ನೀವು ಸ್ವಲ್ಪ ಅಚೀವ್ಮೆಂಟ್ ಕಡೆಗೆ ಫೋಕಸ್ ಮಾಡಿದ್ರೆ ನೀವು ಹಾರ್ಡ್ ವರ್ಕನ್ನು ಸಹ ನೀವು ಮಾಡಲೇಬೇಕು. ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರೋ ಅಷ್ಟು ನಿಮ್ಮ ನಾಲೆಡ್ಜ್ ಇಂಪ್ಲಿಮೆಂಟ್ ಆಗುತ್ತೆ, ಅಷ್ಟು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅಷ್ಟು ನಿಮಗೆ ಒಂದು ಫೇಲ್ಯೂರ್ಸ್ ಅನ್ನೋದನ್ನು ತಡೆಗಟ್ಟಬಹುದು, ಅರ್ಥ ಆಯ್ತಾ? ನೆಕ್ಸ್ಟು ಬರುವಂಥ ಒಂದು ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡೋದು ಹೇಗೆ ಅಂತ ಈ ಒಂದು ಸಿಚುವೇಶನಲ್ಲಿ ತಿಳ್ಕೊಳ್ತೀರ ನೀವು ಹಾರ್ಡ್ ವರ್ಕ್ ಮಾಡೋದ್ರಿಂದ, ಅರ್ಥ ಆಯ್ತಾ? ಇದೊಂದು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಐದನೇ ಪಾಯಿಂಟ್ ಯಾವುದು ಅಂದರೆ ಹೊಸ ಹೊಸ ವಿಚಾರಗಳನ್ನು, ಹೊಸ ಹೊಸ ಕೆಲಸಗಳನ್ನು, ಹೊಸ ಹೊಸ ಜ್ಞಾನವನ್ನು ಬೆಳೆಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ನೀವೇನಾದರೂ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರೋ ಮಾರ್ಕೆಟಿಂಗ್ ಆಗಿರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಏನಾದರೂ, ಅರ್ಥ ಆಯ್ತಾ, ಇನ್ಫಾರ್ಮೇಷನ್ಸ್ಗಳು ಕಲೆಕ್ಷನ್ ಮಾಡೋದು ಅಥವಾ ಅದ್ರ ಬಗ್ಗೆ ತಿಳ್ಕೊಳ್ಳೋದಾಗಿರ್ಬೋದು, ನಾಲೆಡ್ಜ್ ಬೆಳೆಸ್ಕೊಳ್ಳೋದಾಗಿರ್ಬೋದು, ನಿಮ್ಮ ಜ್ಞಾನವನ್ನು ಬೆಳೆಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕಾಲಾವಕಾಶವನ್ನು ಕೊಟ್ಟರೆ ತುಂಬ ಉತ್ತಮ ಅಂತ ನಾನು ಹೇಳೋದಕ್ಕೆ ನಾನು ಇಚ್ಛಿಸ್ತೇನೆ. ಅರ್ಥ ಆಯ್ತಾ? ಪ್ರತಿಯೊಬ್ಬರು ಲೈಫ್ನಲ್ಲೂ ಸಹ ಈ ಒಂದು ಕೆಲವೊಂದು ಪಾಯಿಂಟ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕು. ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ನೀವು ಲೈಫ್ನಲ್ಲಿ ಸ್ವಲ್ಪ ಒಂದು ಮುಂದುವರಿಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಾದರೂ ಸ್ವಲ್ಪ ಅಚೀವ್ಮೆಂಟ್ ಮಾಡಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮ ಮನಸ್ಸಿಗೆ ಬಿಟ್ಟಿರುವಂಥದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿದ್ರೆ ಅದಕ್ಕೆ ನಾನು ರೆಸ್ಪಾನ್ಸ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಯಾರೂ ಸಹ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರೋ ಅವರಿಗೆಲ್ಲ thank you so much ಅಂತ ತಿಳಿಸ್ಕೊಡ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಓಕೆ, ಇದೇ ರೀತಿ ಯಾವುದಾದ್ರು ಅಪ್ಡೇಟಿಂಗ್ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.